ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಬಂದು ಗೃಹ ಪ್ರವೇಶದ ಅಂತಿಮ ಪೂಜೆಯ ಬ್ಲಾಗ್ ಆಗಿರುತ್ತೆ. ಸೊ ಆಲ್ರೆಡಿ ಎರಡು ಸಲ ಶೇರ್ ಮಾಡಿದೆ. ಯಾವ ಇಶ್ಯೂಸ್ಗೋಸ್ಕರ ಕಾಪಿರೈಟ್ ಕಾಲಮ್ ಬರ್ತಾ ಇದೆಯೋ ಗೊತ್ತಿಲ್ಲ. ಹಾಗಾಗಿ ಎರಡು ಸಲನೂ ಕೂಡ ವೀಡಿಯೋಸ್ನ ಡಿಲೀಟ್ ಮಾಡಿ ಮತ್ತೆ ಎಡಿಟ್ ಮಾಡಿ ನಿಮಗೋಸ್ಕರ ಶೇರ್ ಮಾಡ್ತಾ ಇರೋವಂಥದ್ದು. ಸೊ ತುಂಬ ಲೇಟ್ ಆಗಿಬಿಟ್ಟಿತ್ತು. ಮನೆಯವರು ಕೂಡ ಹೊಸ ಡ್ರೆಸ್ನ ಹಾಕೊಳ್ಳೋಕ್ಕಾಗಿಲ್ಲ, ಹಾಗೆ ಬಂದು ಕುಂತ್ಬಿಟ್ಟಿದ್ದಾರೆ. ಸೊ ಲೇಟ್ ಆಯಿತು, ಬನ್ನಿ ಬನ್ನಿ ಅಂತ ಸ್ವಲ್ಪ ರೆಡಿ ಮಾಡಿಸ್ಕೊಂಡಿದ್ದು ಲೇಟ್ ಆಯಿತು ನಾನು. ಸೊ ರೋಹಿತು, ಸುಜಿತ್ತು, ಮನೆಯವರು ಏನೂ ರೆಡಿಯಾಗಿಲ್ಲ. ನಾನು, ನನ್ನ ಸೊಸೆ ಅಂದರೆ ಸಮೀಕ್ಷಾ, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಮತ್ತು ಅಮ್ಮ ಅಪ್ಪ ಇಷ್ಟು ಜನ ಮಾತ್ರ ರೆಡಿಯಾಗಿರೋ ಅಂಥದ್ದು ತೋರಿಸ್ತೀನಿ ನಾನು ನಿಮಗೆ ಲಾಸ್ಟ್ನಲ್ಲಿ. ಆಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆ ಹೊಸ ಬಟ್ಟೆಗಳನ್ನ ಹಾಕೊಂಬಂದರು. ಆಮೇಲೆ ಆಲ್ರೆಡಿ ಟೈಮ್ ಆಗೋಗಿರೋದ್ರಿಂದ ಮನೆಯವರು ಮತ್ತೆ ಒಳಗೇನು ಬರಲಿಲ್ಲ, ಹೊರಗೆ ಕೂತ್ಕೊಂಡ್ಬಿಟ್ರು. ಅಂದರೆ ಬಂದವ್ರನ್ನೆಲ್ಲ ಮಾತಾಡ್ಸೋಕ್ಕೋಸ್ಕರ. ಇವಾಗ ಅಂತಿಮ ಘಟ್ಟದ ಪೂಜೆ ಅಂತಲೇ ಹೇಳ್ಬೋದು. ಅಂದರೆ ಮಹಾಮಂಗಳಾರತಿ ಮತ್ತು ಅಭಿಷೇಕದ್ದು ಸ್ವಲ್ಪ ವೀಡಿಯೋಸು ಎಲ್ಲೋ ಮಿಸ್ ಆಗಿದೆ. ಅಂದರೆ ಈ ವಿಗ್ರಹಗಳಿಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿದ ವಿಡಿಯೋಸ್ ಇತ್ತು. ಸೊ ಸ್ವಲ್ಪ ಅದು ಮಿಸ್ ಆಗಿದೆ. ಇವಾಗ ಒಂದು ದೇವ್ರ ನಾಮನ ಹಾಡ್ತಾ ಇದ್ದೀನಿ.
ಯಾವ್ದಾದ್ರು ಚಿಕ್ಕದಾಗಿ ಹೇಳಿ.
ಇದೇ ರಾಮನಾಮ ಪರಮ ರಾಮನಾಮ, ಇದೇ ರಾಮನಾಮ ಪರಮ ರಾಮನಾಮ, ಪರಮಾತ್ಮ ಧ್ಯಾನ ಶ್ರೀರಾಮ, ಪರಮಾತ್ಮ ಧ್ಯಾನ ಶ್ರೀರಾಮ. ಇದೇ ರಾಮನಾಮ ಪರಮ ರಾಮನಾಮ, ಇದೇ ರಾಮನಾಮ ಪರಮ ರಾಮನಾಮ, ಪರಮಾತ್ಮ ಧ್ಯಾನ ಶ್ರೀರಾಮ.
ಒಂದು ಹೂವು
ಜಯ ನಿತ್ಯ ವನಿತೆಯ ಗೈದ ಶಿವಧನುವ ಮುರಿದ ರಾಮ, ಮುರಿದ ರಾಮ, ಶಿವಭಕ್ತ ರಾವಣನನ್ನು ಸಂಹರಿಸಿ ಮೆರೆದ ರಾಮ, ಶಿವಭಕ್ತ ರಾವಣನನ್ನು ಸಂಹರಿಸಿ ಮೆರೆದ ರಾಮ, ಹರಿಯು ಹರನು ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ, ಹರಿಯು ಹರನು ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ, ಇದೇ ರಾಮನಾಮ ಪರಮ ರಾಮನಾಮ, ಇದೇ ರಾಮನಾಮ ಪರಮ ರಾಮನಾಮ, ಪರಮಾತ್ಮ ಧ್ಯಾನ ಶ್ರೀರಾಮ ರಾಮ ಪರಮಾತ್ಮ ಧ್ಯಾನ ಶ್ರೀರಾಮ.
ಕರ್ಪೂರ.
ಚಂದ್ರಸೇನ ನಂಬಿದ ರಾಮ, ಜಾಂಬವಂತ ಜಪಿಸಿದ ರಾಮ. ಚಂದ್ರಸೇನ ನಂಬಿದ ರಾಮ, ಜಾಂಬವಂತ ಜಪಿಸಿದ ರಾಮ. ಸುಗ್ರೀವ ಸಾರಿದ ರಾಮ, ತಾಯಿ ಶಬರಿ ಅರಸಿದ ರಾಮ. ಸುಗ್ರೀವ ಸಾರಿದ ರಾಮ, ತಾಯಿ ಶಬರಿ ಅರಸಿದ ರಾಮ. ನನ್ನ ಮರಣ ಕಳೆಯುವ ರಾಮ, ವೀರ ಹನುಮನ ತೋರಿದ ರಾಮ. ನನ್ನ ಮರಣ ಕಳೆಯುವ ರಾಮ, ವೀರ ಹನುಮನ ತೋರಿದ ರಾಮ. ಇದೇ ರಾಮನಾಮ, ಪರಮ ರಾಮನಾಮ. ಇದೇ ರಾಮನಾಮ, ಪರಮ ರಾಮನಾಮ. ಪರಮಾತ್ಮ ಧ್ಯಾನ ಶ್ರೀರಾಮ ರಾಮ. ಪರಮಾತ್ಮ ಧ್ಯಾನ ಶ್ರೀರಾಮ. ಇದೇ ರಾಮನಾಮ, ಪರಮ ರಾಮನಾಮ. ಪರಮಾತ್ಮ ಧ್ಯಾನ ಶ್ರೀರಾಮ ರಾಮ. ಪರಮಾತ್ಮ ಧ್ಯಾನ ಶ್ರೀರಾಮ.
ॐ अद्धसम्भूतपृथिवीरताच्च विश्वकर्मणः समवर्ततारे तस्य सृष्टा विदधद्रूपमेति तत्पुरुषस्य विश्वमाजानमग्रे वेदाहमेतं पुरुषं महान्तम् आदित्यवर्णं तमसस्तु पारे सर्वाणि रूपाणि विचित्य वीरः नामानि कृत्वा विभवन् यदास्तेः दाता पुरस्ताद्य मुदा जहार शक्रः प्रविद्वान् प्रहितस्वदस्वः तमेवं विद्वानमृतैह भवति नान्यः पन्था विजनाय विद्यते।
ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ. ಆದಿನಾರಾಯಣ ಆನಂದ ಶಯನ, ಆದಿನಾರಾಯಣ ಆನಂದ ಶಯನ. ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ. ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ.
ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ ಆತ್ಮ ರಾಮ ಆನಂದ ರಮಣ ಆನಂದ ರಮಣ. ದೇವದೇವಸ್ಯ ದೇವತಾ ಸ್ವಾಮಿಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಲಕ್ಷ್ಮೀನಾರಾಯಣ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮಣೇ ನಮೋ ನಮಃ. ಚತುರ್ವೇದ ಪ್ರಿಯಂ ಚತುರ್ವೇದಂ ಅವಧಾರಯ. ಅಗ್ನಿಮೇಳೆ ಪುರೋಹಿತಂ ಯಜ್ಞಸ್ಯ ದೇವಾ ಮೃತ್ಯುಜೋ ಹೋತಾರಂ ರತ್ನದಾತಮೋ ಹರಿ ಓಂ ಸ್ವಸ್ತಿ. ವಿಷಯ.
ಭಗವಂತನಿಗೆ ಏನೇನೆಲ್ಲ ಸೇವೆಗಳನ್ನ ಮಾಡಬೇಕು ಅದೆಲ್ಲವನ್ನೂ ಕೂಡ ಇವತ್ತಿನ ಒಂದು ಅಂತಿಮ ಪೂಜೆಯಲ್ಲಿ ಎಲ್ಲನೂ ಕೂಡ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಈ ಥರ ಸೇವೆಗಳನ್ನೆಲ್ಲ ಬೇರೆ ಅರ್ಚಕರು ಮಾಡಿರೋದನ್ನು ನಾನು ನಿಜವಾಗ್ಲೂ ನೋಡಿಲ್ಲ. ತುಂಬ ಖುಷಿ ಆಯಿತು ಎಲ್ಲ ಸೇವೆಗಳನ್ನು ಸ್ವಾಮಿಗೆ ಮಾಡಿದ್ದೀವಿ ಅಂತ. ಸೊ ಬ ಇನ್ನೇನು ಜನಗಳು ಬರೋದಕ್ಕೆ ಶುರುವಾಗಿತ್ತು. ಸೊ ಏನು ಅಂತಂದರೆ ಬೆಳಗ್ಗೆ ಹೊತ್ತು ಯಾರೂ ಇರಲಿಲ್ಲ. ಇವತ್ತು ಗಟ್ಟಿ ಲೇಔಟಲ್ಲೂ ಕೂಡ ಫಂಕ್ಷನ್ ಇದ್ದಿದ್ದರಿಂದ ಬರ್ತಾರೋ ಇಲ್ವೋ ಇನ್ವೈಟ್ ಮಾಡಿದ್ದರೋ ಅಂತ ಅಂದ್ಕೊಂಡಿದ್ದೆ. ಸೊ ಸುಮಾರಷ್ಟು ಜನನ ಮಾತ್ರ ಇನ್ವೈಟ್ ಮಾಡಿದ್ದೆ. ನನ್ನ ಜೊತೆಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ಬಹಳ ಫಂಕ್ಷನ್ಗಳಿದ್ದಾವೆ ಹೊರಗಡೆ. ಸೊ ಮದುವೆ, ಗೃಹ ಪ್ರವೇಶ, ನಾಮಕರಣ ಹೀಗೆಲ್ಲ ಒಬ್ಬೊಬ್ಬರಿಗೆ ಮೂರು ಮೂರು ಫಂಕ್ಷನ್ ಇತ್ತು. ಹಾಗಾಗಿ ಬಂದವರು ಸುಮಾರಷ್ಟು ಜನ ಬೆಳಗ್ಗೆನೇ ಬಂದರು, ಕೆಲವಷ್ಟು ಜನ ತಿಂಡಿ ತಿನ್ಕೊಂಡು ಹೋದರು, ಕೆಲವಷ್ಟು ಜನ ಊಟನೇ ಮಾಡಲಿಲ್ಲ, ಹಾಗೆ ಹೋದರು. ಯಾಕೆಂದರೆ ಬೇರೆ ಬೇರೆ ಫಂಕ್ಷನ್ಗಳಿದ್ದಾವೆ ಅಂತ ಅಟೆಂಡ್ ಮಾಡಿ ವಿಶ್ ಮಾಡಿ ಹೋದರು. ಸೊ ಅದರಲ್ಲಿ ಫಸ್ಟ್ ಬಂದಿದ್ದು ಕಲಾ, ಗೋಪಾಲ್ಪುರದ ಕಲಾ. ಸುಮಾರು ಜ ಸಲ ನಾನು ವೀಡಿಯೋನಲ್ಲಿ ಹೇಳಿದ್ದೀನಿ. ಇದ್ದಾರೆ ಇಲ್ಲಿ ಪೂಜೆಗಿದ್ದಾರೆ, ಆಲ್ರೆಡಿ ಮದುವೆ ಮುಗಿಸ್ಕೊಂಡು ಬಂದಿದ್ದಾರೆ. ಮದುವೆ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೆಗೆ ಬಂದರು. ಅವರು ಕೂಡ ತುಂಬ ಹೊತ್ತಿರಲಿಲ್ಲ, ಊಟ ಮಾಡಲಿಲ್ಲ. ಯಾಕೆಂದರೆ ಮತ್ತೆ ನಾಮಕರಣ ಇದೆ, ಅಲ್ಲಿಗೆ ಹೋಗ್ಬೇಕಕ್ಕ ಅಂತ ಹೇಳ್ಬಿಟ್ಟು ವಿಶ್ ಮಾಡಿ ಹೊರಟರು. ಸೊ ಕಲಾ ಮತ್ತು ಗೋಪಾಲ್ಪುರದ ಕಲಾ, ಸೊ ನನ್ನ ತಂಗಿ ಸ್ನೇಹಿತೆ, ನನಗೆ ತಂಗಿಗಿಂತ ಹೆಚ್ಚು ಅಂತಲೇ ಹೇಳ್ಬೋದು. ನನ್ನೆಲ್ಲ ಫಂಕ್ಷನ್ಗಳಿಗೂ ಅಟೆಂಡ್ ಮಾಡ್ತಾರೆ. ಅವ್ರ ಅಕ್ಕ ಕೂಡ ಮಣಿ ಅಂತ ಬಂದಿದ್ದರು, ಅಮ್ಮ ಅವ್ರ ಅಮ್ಮ ಎಲ್ಲರೂ ಕೂಡ ಬಂದಿದ್ದರು. ಆಮೇಲೆ ನಂತರ ಜನಗಳು ಬರೋದಕ್ಕೆ ಶುರು ಮಾಡಿದ್ರು. ನಾನು ಇನ್ವೈಟ್ ಮಾಡ್ದಂತಾರೆ ಹೇಳಿದ್ನಲ್ಲ, ಬೇಕು ಬೇಕಾದವ್ರಿಗಷ್ಟೇ ಇನ್ವೈಟ್ ಮಾಡಿದ್ದಂಥದ್ದು ಅಂತ ಸುಮಾರು ಸಲ ಹೇಳಿದ್ದೀನಿ. ಇನ್ನು ಗೃಹ ಪ್ರವೇಶದ ಶಾಂತಿ ಪೂಜೆಗಳೆಲ್ಲ ಇದೆಲ್ಲ ಆದಮೇಲೆ ಮಾಡಿದ್ದೀವಿ. ಸೊ ಕಾಪಿರೈಟ್ ಕಾಲಮ್ಗೆ ಬರ್ತಾ ಇದೆ, ಹಾಗಾಗಿ ನಾನು ಅದನ್ನೆಲ್ಲ ವೀಡಿಯೋನ ಎಂಡ್ ಮಾಡಿ ಎಡಿಟ್ ಮಾಡಿ ಮತ್ತೆ ವೀಡಿಯೋಸ್ನ ನಾನು ಶೇರ್ ಮಾಡ್ತಾ ಇರೋ ಅಂಥದ್ದು. ಇನ್ನು ಸುಜಿತ್ನ ಹೇಳಬೇಕು ಅಂತ ಅಂದರೆ ಅವನಿಗೆ ಹೇಳಿ ಕೇಳಿ ಗೃಹ ಪ್ರವೇಶಕ್ಕೆ ಎಲ್ಲ ವೈಟ್ ಬಟ್ಟೆಗಳನ್ನೇ ತೊಗೊಂಬಂದ್ಬಿಟ್ಟಿದ್ನ. ಸೊ ಹ ಒಂದೊಂದು ನಿಮಿಷಕ್ಕೂ ಗಲೀಜು ಮಾಡ್ಕೋತಾ ಇದ್ದ. ಮತ್ತು ಎಷ್ಟು ಕೋಪ ಬಂದಿತ್ತು ಅಂದರೆ ನಮ್ಮ ಕೈಗೆ ಸಿಕ್ಕಿಲ್ಲ ಮೂರು ದಿವಸದಿಂದ ಸುಜಿತ್ತು. ಮತ್ತು ನಮ್ಮ ಅಣ್ಣನಂತೂ ಕ್ವಾಟ್ಲೆ ಕೊಟ್ಬಿಟ್ಟಿದ್ದಾನೆ ನಿಜ. ಅವನಿಗೆ ಏನು ಕೆಲಸ ಮಾಡೋಕ್ಕೂ ಬಿಟ್ಟಿಲ್ಲ, ಕೂತ್ಕೊಳ್ಳೋದಕ್ಕೂ ಬಿಟ್ಟಿಲ್ಲ. ಮೊದಲೇ ನಮ್ಮ ಅಣ್ಣ ಅಂದರೆ ಮೊದಲೇ ಬಹಳ ಇಷ್ಟ.
ಅವ್ರು ಬಂದ್ಬಿಟ್ಟಿದಾರಾ, ಏನು ಸಮೀಕ್ಷೆ ಬೇರೆ ಸಿಕ್ಕಿದಾಳ. ನಿಜವಾಗ್ಲೂ ಗೃಹ ಪ್ರವೇಶ ಆಗಿ ಸಂಜೆ ಒಂದೆರಡು ಪೆಟ್ಟು ಬಿದ್ವು ಅವ್ರ ಪಪ್ಪನ ಕೈಯಲ್ಲಿ. ಯಾಕೆ ಅಂತಂದರೆ ಹೇಳಿದ್ದೇ ಕೇಳ್ತಾ ಇರಲಿಲ್ಲ. ಇನ್ನೊಂದೇನು ಅಂತಂದರೆ ಬಂದವ್ರನ್ನೆಲ್ಲ ಮಾತಾಡ್ಸೋದು, ಮತ್ತು ಎಲ್ಲರೂ ಬಂದವರೆಲ್ಲ ಸುಜಿತ್ ನೋಡಿ ನೋಡಿ ಸುಜಿತ್ ನೋಡಿ ಎಷ್ಟು ಚೆನ್ನಾಗಿ ಆಗ್ಬಿಟ್ಟಿದ್ದಾನೆ, ಗುಂಡು ಮರಿ ಥರ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಮೊದಲು ಅಮ್ಮನ ಸುಜಿತ್ ಕಾಲಿಗೆ ಕರಿದಾರ ಕಟ್ಟು, ಬಂದವರೆಲ್ಲ ಸುಜಿತ್ನೇ ನೋಡ್ತಾ ಇರ್ತಾರೆ, ಅವನು ಈ ಥರ ಆಡೋದಕ್ಕೆ ಮಾತಾಡೋದಕ್ಕೆ ಮುದ್ದು ಮುದ್ದಾಗಿ ಮಾತಾಡ್ತಾನೆ ನೋಡು, ಎಲ್ಲರೂ ಅವನ್ನೇ ನೋಡ್ತಾ ಇರ್ತಾರೆ, ಫಸ್ಟು ಕರಿದಾರ ಕಟ್ಟು, ಎಷ್ಟು ಹೇಳಿದ್ರು ಕಟ್ಟೋದೇ ಇಲ್ಲ ಅಂತ ಅಮ್ಮ ಬೈತಿದ್ರು.
गगनसदृशं मेघवर्णं शुभाङ्गं लक्ष्मीकान्तं कमलनयनं योगिहृद्ध्यानगम्यं वन्दे विष्णुं भवभयहरं सर्वलोकैकनाथं मेघश्यामं पीतकौशेयवासं श्रीवत्साङ्कं कौस्तुभोद्भासिताङ्गम् पुण्योपेतं पुण्डरीकायताक्षं विष्णुं वन्दे सर्वलोकैकनाथम्।
ಶ್ರೀಮದ್ರಮಾರಮಣ ಗೋವಿಂದ,
गोविन्द
ಲಕ್ಷ್ಮೀ ನಾರಸಿಂಹ ನಿನ್ನ ಪಾದಾರವೇ ಗತಿ ಗೋವಿಂದ.
गोविन्द
ಜಯ ಜಯ ನಮಃ ಪಾರ್ವತಾಪತಯೇ.
हर हर महादेव।
ಪಂಚಾಮೃತ ಕೊಡಿ. ಬ್ರಹ್ಮಣ್ಯ ನಮೋ ನಮಃ.
ಇನ್ನೇನು ಪೂಜೆ ಎಲ್ಲ ಮುಗೀತು. ಇವಾಗ ಮಹಾಮಂಗಳಾರತಿ ಆಗಿ ಇವಾಗ ಪಂಚಾಮೃತ ಕೊಡ್ತಾ ಇದ್ದಾರೆ. ಸೊ ಒಂದೇನು ಅಂತಂದರೆ ಅಭಿಷೇಕ ಮಾಡಿದಂತಹ ವಿಡಿಯೋ ಎಲ್ಲೋ ಮಿಸ್ ಆಗಿದೆ. ಸೊ ಅಂದರೆ ವಿಗ್ರಹಗಳನ್ನೆಲ್ಲ ಇಟ್ಟು ಅಭಿಷೇಕ ಕೂಡ ಮಾಡಿಸಿದ್ರು. ಅದು ಸ್ವಲ್ಪ ಅದ್ರ ಜೊತೆಗೆ ಕುಂಕುಮಾರ್ಚನೆ ಎಲ್ಲ ಕೂಡ ಮಾಡಿಸಿದ್ರು. ಅದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಿಸ್ ಆಗಿದೆ. ಸೊ ಇವತ್ತು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಮು, ವೀಡಿಯೋಸ್ನ ಎಡಿಟ್ ಮಾಡೋಕ್ಕೆ, ಜೊತೆಗೆ ಕಾಪಿರೈಟ್ದು ಯಾಕೆ ಬರ್ತಿದೆ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ, ಇವೆಲ್ಲದ್ರ ಪ್ರಾಬ್ಲಮಿಂದ ಸರಿಗೆ ಇವತ್ತು ವಿಡಿಯೋನ ಶೇರ್ ಮಾಡೋಕೆ ಆಗ್ತಾ ಇಲ್ಲ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆನೇ ಈ ವಿಡಿಯೋ ಬರಬೇಕಾಗಿತ್ತು, ಸ್ವಲ್ಪ ತಡವಾಗಿ ಹಾಕ್ತಾ ಇದ್ದೀನಿ. ಇವಾಗ ರೋಹಿತು, ಸುಜಿತ್ತು ಮತ್ತು ಮನೆಯವರು ಮೂರು ಜನನು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಕಳಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ಇವರು ಕೂಡ ಎಲ್ಲರೂ ಹೊರಟ್ರು. ಇವರು ಕಲಾ ಅವ್ರ ಅಕ್ಕ ಮಣಿ, ಅಣ್ಣ, ಅದಕ್ಕೆ ಸಮೀಕ್ಷಾ. ಸೊ ನಾವಿಷ್ಟು ಜನ ರೆಡಿಯಾಗಿದ್ವಿ ಅಲ್ವಾ. ಇನ್ನೇನು ಪೂಜೆ ಎಲ್ಲ ಆಯಿತು. ಇನ್ನು ಹುಗ್ಗಿ ಅನ್ನ ಅಂತ ಮಾಡ್ತಾರೆ, ಅಂದರೆ ಹಳದಿ ಅನ್ನ. ಸೊ ಅದನ್ನು ಗೃಹ ಪ್ರವೇಶ ಮಾಡಿರೋರು ಎಲ್ರಿಗೂ ಗೊತ್ತಿರುತ್ತೆ. ಅಷ್ಟ ದಿಕ್ಕುಗಳಿಗೂ ಕೂಡ ಆ ಹುಗ್ಗಿ ಅನ್ನನ ಶಾಂತಿಗೋಸ್ಕರ ಹಾಕ್ತಾರೆ. ಅಷ್ಟ ದಿಕ್ಪಾಲಕರು ಅಂತ ಏನು ಹೇಳ್ತಾರೆ ಅವ್ರಿಗೆಲ್ರಿಗೂ ಅದು ಊಟ ಅನ್ನೋ ಶಾಂತಿ ಅಂತಲ್ಲ ಅದನ್ನು ಹಾಕ್ತಾರೆ. ಸೊ ಇವಾಗ ನಾನು ರೈಸ್ ಎಲ್ಲ ಹಿಂದಿನ ವೀಡಿಯೋನಲ್ಲಿ ತೋರಿಸಿದ್ದೆ. ರೈಸ್ ಎಲ್ಲ ಮಾಡಿಟ್ಟು ಕುಕ್ಕರಲ್ಲಿ ಕೂಗಿಸಿ ಇಟ್ಟು ಬಂದಿದ್ದೆ. ಇವಾಗ ನಮ್ಮ ತಂದೆ ಊರಿಂದ ಬಾಳೆ ಗೊನೆ ಇರದಂತಹ ಇರುವಂತಹ ಒಂದು ಬಾಳೆ ಕಂದನ್ನು ತೊಗೊಂಬಂದಿದ್ರು. ಅದನ್ನು ಇವಾಗ ಒಂದು ಚೀಲದಲ್ಲಿ ನೆಟ್ಟು ಈಗ ಅದನ್ನು ಕಟ್ ಮಾಡಬೇಕು. ಅದು ಹೊಸ ಮನೆಗೆ ಶಾಂತಿ ಅಂತ ಹೇಳ್ತಾರೆ. ಅಂದರೆ ಹೊಸ ಮನೆಗಳು ರಾವು, ಹಾಗಾಗಿ ಅದಕ್ಕೆ ಶಾಂತಿಯ ಒಂದು ಮೂಲವಾಗಿ ಒಂದು ಬಾಳೆ ಕಂದನ್ನು ಬಾಗಿಲ ಎದುರಿಗೆ ಕಟ್ಟಿ ಅದನ್ನು ಕಟ್ ಮಾಡೋ ಅಂಥದ್ದು ಶಾಂತಿ ಪೂಜೆ. ಸೊ ಕೆಲವೊಂದು ಕಡೆ ಈ ಒಂದು ಪೂಜೆನ ಮಾಡಿಸೋದಿಲ್ಲ, ಖಂಡಿತ ಇದನ್ನು ಮಾಡಲೇಬೇಕು ಯಾರಾದರೂ ಆಗಲಿ. ಸೊ ಸುಮಾರು ಜನ ಕೇಳ್ತಾ ಇದ್ರು, ಮನೆ ಬಾಗಿಲಿಗೆ ಹುಗ್ಗಿ ಅನ್ನ ಹಾಕಿದ್ದೀರಾ, ಎಂಟು ದಿಕ್ಕುಗಳಿಗೂ ಇಡಬೇಕಲ್ವಾ ಅಂತ. ಇಲ್ಲೇನಾಗಿದೆ ಅಂದರೆ ನಮ್ಮ ಮನೆ ಸುತ್ತ ಬೇಲಿ ಇರೋದ್ರಿಂದ ಹಾಕೋದಕ್ಕಾಗಲ್ಲ. ಅಂದರೆ ಹಾಕಿದ್ರೆ ಅಷ್ಟ ದಿಕ್ಕುಗಳಿಗೂ ಹಾಕಬೇಕು, ಇಲ್ಲಾಂದರೆ ಈ ಥರ ಒಂದೇ ಕಡೆ ಹಾಕಬೇಕು. ಹಂಗಾಗಿ ಇಲ್ಲಿ ಮನೆ ಬಾಗಿಲಲ್ಲೇ ಹಾಕ್ತಾ ಇದ್ದಾರೆ. ಅಂದರೆ ಎಂಟು ದಿಕ್ಕುಗಳಿಗೂ ಬಾ ಬಾಳೆ ಎಲೆ ಹಾಕಿ ಇಲ್ಲೇ ಹಾಕ್ತಾ ಇದ್ದಾರೆ. ಸೊ ಹೊಸ ಮನೆದು, ನಾವು ಪ್ರೆಸೆಂಟ್ ಇರುವಂಥ ಮನೆದು ಮನೆಯವರೇ ಆಗದಿದ್ರು ವಾಕರಲ್ಲಿ ಬಂದು ಕಟ್ ಮಾಡಿದರು ಬಾಳೆಕಂದು. ಈ ಸಲ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಅರ್ಚಕ್ರ ಹತ್ರ ಮಾತಾಡಿಕೊಂಡು ಕುಂತ್ಬಿಟ್ಟಿದ್ದಾರೆ ಒಳಗಡೆ, ಮರ್ತ್ಬಿಟ್ಟಿದ್ದಾರೆ. ನಮ್ಮ ತಂದೆನೇ ಕಟ್ ಮಾಡ್ತೀನಿ ಅಂತಂದರು. ಸರಿ ಅಂತ ರೋಹಿತ್ ಕುಂಬಳಕಾಯಿ ಹೊಡಿತಾನೆ. ಸೊ ಮನೆಯವರು ಕಟ್ ಮಾಡ್ತಾರೆ, ಸಾರಿ ನಮ್ಮ ತಂದೆ ಕಟ್ ಮಾಡ್ತಾರೆ. ಹಾಗಾಗಿ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದೀವಿ. ಇದೊಂದು ಪೂಜೆ ಆದರೆ ಆಯಿತು, ಮತ್ತೇನು ಪೂಜೆಗಳಿಲ್ಲ. ನಿನ್ನೆಯಿಂದ ಒಂದು ಮೂರು ನಾಲ್ಕು ದಿವಸದಿಂದ ಬರೀ ಪೂಜೆ ಬ್ಲಾಗ್ಸ್ನೇ ಹಾಕ್ತಾ ಇದ್ದೀನಿ. ಸೊ ಸುಮಾರಷ್ಟು ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ ನೋಡೋದಕ್ಕೆ, ಒಂದಷ್ಟು ಜನಕ್ಕೆ ಬೋರ್ ಅನ್ನಿಸ್ಬೋದು. ಸೊ ಬೋರ್ ಅನ್ಸಿದ್ರೆ ವಿಡಿಯೋ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಯಾಕೆ ಅಂತಂದರೆ ಕೆಲವರಿಗೆ ನೋಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ನಾನು ಯಾರನ್ನೂ ಬಲವಂತವಾಗಿ ನೋಡಿ ಅಂತ ಹೇಳೋದಿಲ್ಲ. ಸೊ ಇದೆಲ್ಲ ಆದ ನಂತರ ಒಂದಷ್ಟು ಫ್ರೆಂಡ್ಸ್ಗಳು ಬರ್ತಾರೆ, ಖಂಡಿತ ಅವ್ರನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಒಂದಷ್ಟು ಕೆಲವಷ್ಟು ಫ್ರೆಂಡ್ಸ್ಗಳನ್ನ ನಾನು ವೀಡಿಯೋನಲ್ಲಿ ಶೇರ್ ಮಾಡ್ತಾ ಇಲ್ಲ. ಯಾಕೆ ಅಂತ ಅಂದರೆ ಅವ್ರಿಗೆ ಹೆಸರು ಕೂಡ ಹೇಳಬೇಡಮ್ಮ ವೀಡಿಯೋನಲ್ಲಿ, ನಮ್ಗೆ ಇಷ್ಟ ಆಗಲ್ಲ ಅಂತ ಅಂದರು. ಸೊ ಹಾಗಾಗಿ ಕೆಲವೊಬ್ರದ್ದು ನಾನು ಹೆಸರನ್ನ ಹೇಳ್ತಾ ಇಲ್ಲ, ಒಂದಷ್ಟು ಜನದ್ದು. ಸೊ ಇಷ್ಟಪಡೋವಂಥವ್ರನ್ನ ಮಾತ್ರ ನಾನು ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಕೆಲವ್ರಿಗೆ ಕಂಫರ್ಟಬಲ್ ಇರಲ್ಲ, ಕೆಲವೊಬ್ರಿಗೆ ಅದರಿಂದ ಪ್ರಾಬ್ಲಮ್ಸ್ ಆಗ್ಬೋದು. ಸೊ ನನ್ನಿಂದ ಯಾರಿಗೂ ಪ್ರಾಬ್ಲಮ್ ಆಗಬಾರ್ದಲ್ವ, ಹಾಗಾಗಿ ಅವ್ರು ಹೇಳಿದರು ವೀಡಿಯೋಸ್ ನಂದೇನು ತೊಗೋಬೇಡಮ್ಮ, ನಂದು ಹಾಕಬೇಡ ಅಂತ ಹೇಳಿ ಮುಂಚೆನೇ ಹೇಳಿಬಿಟ್ರು. ಯಾಕೆಂದರೆ ಯೂಟ್ಯೂಬ್ ಮಾಡ್ತೀನಿ ಅಂತ ನನ್ನೆಲ್ಲ ಸ್ನೇಹಿತೆಯರಿಗೂ ಗೊತ್ತಲ್ವ, ಹಾಗಾಗಿ ಸೊ ಅವ್ರದ್ದು ಹೆಸರುಗಳನ್ನೂ ನಾನು ತೊಗೋತಾ ಇಲ್ಲ, ವೀಡಿಯೋಸ್ನಲ್ಲೂ ನಾನು ತೋರಿಸ್ತಾ ಇಲ್ಲ. ಯಾರು ಇಷ್ಟಪಡ್ತಾರೆ ಅವ್ರನ್ನ ಮಾತ್ರ ನನ್ನ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನನ್ನ ಒಂದಷ್ಟು ಚೈಲ್ಡ್ಹುಡ್ ಫ್ರೆಂಡ್ಸ್ ಕೂಡ ಬಂದಿದ್ದರು. ಎಲ್ಲರೂ ಕೂಡ ಖುಷಿಯಾಗಿ ಹಾರೈಸಿ ಒಂದು ಸ್ವಲ್ಪ ಹೊತ್ತು ಸಂಜೆವರೆಗೂ ಕಾಲ ಕಳೆದು ಹೋದಂಥ ಸ್ನೇಹಿತರು ಕೂಡ ಇದ್ದಾರೆ. ಗಟ್ಟಿ ಲೇಔಟಿಂದನೂ ಕೂಡ ಒಂದಷ್ಟು ಜನ ಸ್ನೇಹಿತರು ಬಂದಿದ್ದರು.
ಅದರಲ್ಲಿ ಒಂದಷ್ಟು ಜನ ಸಂಜೆವರೆಗೂ ಇದ್ದರು. ಗಟ್ಟಿ ಲೇಔಟಲ್ಲೂ ಕೂಡ ಫಂಕ್ಷನ್, ಇವನ್ ಫಂಕ್ಷನ್ ಇದ್ದಿದ್ದರಿಂದ ಒಂದಷ್ಟು ಜನ ಬಂದಿರಲಿಲ್ಲ. ಸೊ ಏನು ಅಂದರೆ ಇವತ್ತು ಬಹಳ ಫಂಕ್ಷನ್ಗಳಿದ್ದಾವೆ ಸಂಡೇ ಆಗಿರೋದ್ರಿಂದ ಹೇಳಿದ್ನಲ್ವಾ, ಹಾಗಾಗಿ ಎಷ್ಟು ಒಂದು ಒಂದು ಹತ್ತು ಹದಿನೈದು ಮನೆ ಕರೆದು ಬಂದಿದ್ದೆ ಅಷ್ಟೇ. ನಾನು ಏನು ಫಂಕ್ಷನ್ ಇದೆ ಅಂದಿದ ತಕ್ಷಣ ಸುಮ್ಮನೆ ಏಂತಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ನಾನೇ ಒಂದು ಹತ್ತು ಮನೆ ಕರೆದು ಬಂದಿದ್ದರೆ, ತೀರಾ ಕ್ಲೋಸ್ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ವ ಅವ್ರನ್ನ ಮಾತ್ರ ನಾನು ಕರೆದಿದ್ದೆ. ಸೊ ಎಲ್ಲರೂ ಬಂದಿದ್ದರು, ಒಬ್ಬರು ಮಾತ್ರ ಮಿಸ್ ಆಗಿದ್ರು ಅಂತಲೇ ಹೇಳ್ಬೋದು. ಯಾರು ಅಂದರೆ ಚಿಕ್ಕನಾಯಕನಹಳ್ಳಿ ಪ್ರೇಮ. ಸೊ ನಾನು ಇವಾಗ ಒಂದಷ್ಟು ಚೈಲ್ಡ್ಹುಡ್ ಫ್ರೆಂಡ್ಸ್ ಇದ್ದಾರೆ ನನಗೆ, ಅದರಲ್ಲಿ ಪ್ರೇಮ ಕೂಡ ಒಬ್ಬಳು. ಸೊ ನಾವೆಲ್ಲರೂ ಕೂಡ ವಾರಕ್ಕೊಂದು ಬಾರಿ ಆದ್ರೂ ಫೋನ್ ಮಾಡಿ ಮಾತಾಡ್ತಾ ಇರ್ತೀವಿ. ಸೊ ಅವಳಂತೂ ಬಂದಿದ್ದರೆ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಎಲ್ಲರೂ ಕೂಡ ಹೇಳ್ತಾಯಿದ್ರು ಪ್ರೇಮ ಬಂದಿದ್ದರೆ ಚೆನ್ನಾಗಿತ್ತು ಅಂತ. ಸೊ ಪ್ರೇಮನೂ ಸಿಗ್ತಾಳೆ ಅಂತ ಬಂದಿದ್ದರು ಎಲ್ಲರೂ. ಸೊ ಅನಿವಾರ್ಯ ಕಾರಣಗಳಿಂದ ಆಕೆ ಮಿಸ್ ಆದ್ಲು. ಸೊ ಪರವಾಗಿಲ್ಲ, ನೆಕ್ಸ್ಟ್ ಯಾವಾಗಾದ್ರೂ ಬರ್ಬೋದು ಮನೆಗೆ. ಸೊ ಅವಳು ಕೂಡ ವೀಡಿಯೋನಲ್ಲಿ ಬರೋದಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಯಾರನ್ನು ಬಲವಂತವಾಗಿ ವೀಡಿಯೋನಲ್ಲಿ ತೋರಿಸಲ್ಲ. ಸೊ ಇವಾಗೆಲ್ಲ ಪೂಜೆ ಆಗಿ ಬಾಳೆಕಂದನ್ನು ಕಟ್ ಮಾಡಿದ್ದಾಯಿತು. ಇವಾಗ ನಮ್ಮ ಶಾಸ್ತ್ರ ಪ್ರಕಾರ ಬೂದುಗುಂಬಳಕಾಯಿ ಒಂದನ್ನು ಪೂಜೆಗೆ ದೇವ್ರ ಮುಂದೆ ಇಟ್ಟಿರ್ತಾರೆ, ಒಂದನ್ನು ಒಡೆಯೋದು, ಇನ್ನೊಂದು ಬಾಗಿಲು ಮೇ ಹೊರಗಡೆ ಬಿಲ್ಡಿಂಗಿಗೆ ಕಟ್ಟುವಂಥದ್ದು. ಸುಮಾರಷ್ಟು ಜನ ಏನು ಅಂದರೆ ಸ್ನೇಹಿತರೆ, ಗೃಹ ಪ್ರವೇಶ ಮುಗಿದು ಬೆಳಗ್ಗೆ ಇನ್ನು ಬೆಳಗ್ಗೆ ಅತ್ತ ಬೆಳಗ್ಗೆ ಮೂರು ದಿವಸ ಆದರೂ ಫ್ರೆಂಡ್ಸ್ಗಳು ಬರ್ತಾನೇ ಇದ್ದರು, ಬರ್ದಿದ್ದವರೆಲ್ಲ ಬರ್ತಾನೇ ಇದ್ದರು. ಸೊ ನನಗೆ ಮೂರು ನಾಲ್ಕು ದಿವಸ ಆದ್ರೂ ಮನೆ ತೋರಿಸಿ ತೋರಿಸಿ ಸಾಕಾಯಿತು. ಯಾಕೆಂದರೆ ಕೆಲವೊಬ್ಬರು ಕೆಲವಷ್ಟು ಫಂಕ್ಷನ್ಗಳಿಂದ ಅಥವಾ ಮನೇಲಿ ಏನೋ ಇನ್ನೇನೋ ಇರುತ್ತೆ, ಹಾಗಾಗಿ ನಾವು ಯಾರನ್ನೂ ಬ್ಲೈಂಡ್ ಮಾಡೋಕ್ಕಾಗಲ್ಲ ಬಂದಿಲ್ಲ ಅಂತ. ಸೊ ಅವರೆಲ್ಲರೂ ಕೂಡ ಒಂದೆರಡು ದಿವಸ ಆದಮೇಲೆ ಬರ್ತಾನೆ ಇದ್ದರು. ಸೊ ಎಲ್ಲರೂ ಇನ್ನು ಶ್ವೇತಾ ಬಟ್ಟೆ ಅಂಗಡಿಯವ್ರು ಶ್ವೇತಾ ನಾನು ನಿಮಗೆ ತೋರಿಸಿದ್ದೀನಿ, ಗೋಸಲ ಪ್ಯಾಷನ್ ಅಂಗಡಿಯವರು. ಸೊ ಅವರು ಇನ್ನು ಎರಡು ದಿವಸ ಆದಮೇಲೆ ಬಂದರು. ಅವರು ಕೂಡ ಒಂದು ಸ್ವಲ್ಪ ಹೊತ್ತಿದ್ದು ಮಾತಾಡಿಸ್ಕೊಂಡು ಮನೆಯೆಲ್ಲ ನೋಡಿ ತುಂಬ ಇಷ್ಟಪಟ್ಟು ಹಾರೈಸಿ ಹೋದರು ಅವರು ಕೂಡ. ಏ ಒಂದು ಹೇಳಬೇಕು ಅಂತ ಅಂದರೆ ಬ್ಯಾಂಗ್ಳೂರಿಂದ ಒಬ್ಬಳು ನನಗೆ ಸ್ನೇಹಿತೆ ಬಂದಿದ್ದರು. ಅವರು ಶ್ವೇತಾ ಅವ್ರ ಶಾಪಿಗೆ ಹೋಗಬೇಕು ಅಂತ ಬಂದಿದ್ದರು. ಬಟ್ ಅವರು ಅನಿವಾರ್ಯ ಕಾರಣದಿಂದ ಅವತ್ತು ಬ ಫಂಕ್ಷನಿಗೆ ಬರಲಿಲ್ಲ. ಮತ್ತು ಜೊತೆಗೆ ಶಾಪ್ ಕೂಡ ಕ್ಲೋಸ್ ಮಾಡಿದ್ರಂತೆ. ಅವರು ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಹೋಗಿ ಶಾಪ್ ಕ್ಲೋಸ್ ಆಗಿದೆ ಅಂತ ವಾಪಸ್ ಬೆಂಗ್ಳೂರಿಗೆ ಹೋದ್ರು ಅವರು. ಒಂದಷ್ಟು ಫ್ರೆಂಡ್ಸ್ಗಳು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಒಂದಷ್ಟು ಚೈಲ್ಡ್ಹುಡ್ ಫ್ರೆಂಡ್ಸ್ಗಳು, ಅದ್ರ ಜೊತೆಗೆ ಗಟ್ಟಿ ಲೇಔಟಲ್ಲಿ ಒಂದಷ್ಟು ಫ್ರೆಂಡ್ಸ್ ಇದ್ದಾರೆ, ಅವರು ಕೂಡ ನನ್ನೆಲ್ಲ ಫಂಕ್ಷನ್ಗಳಿಗೂ ಅಟೆಂಡ್ ಮಾಡ್ತಾರೆ. ಸೊ ನಿಮಗೆ ತೋರಿಸ್ತೀನಿ.
ಅದರಲ್ಲಿ.
ಸುಮಾರಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ರೋಹಿತ್ ರಿಸಲ್ಟ್ ಏನಾಯಿತು ಹೇಳಲೇ ಇಲ್ವಲ್ಲ ಶ್ವೇತಾ ಅಂತ. ಖಂಡಿತ ಮುಂದಿನ ಒಂದು ಬ್ಲಾಗಲ್ಲಿ ಖಂಡಿತ ಶೇರ್ ಮಾಡ್ತೀನಿ.
ಏನು ಅಂತಂದರೆ ಡೈಲಿ ಬ್ಲಾಗ್ನ ಇನ್ನು ನೆಕ್ಸ್ಟು ನಾನು ಸ್ಟಾರ್ಟ್ ಮಾಡ್ತೀನಲ್ಲ, ಗೃಹ ಪ್ರವೇಶದ ವೀಡಿಯೋಸ್ಗಳು ಇಲ್ಲಿಗೆ ಈ ವಿಡಿಯೋಗೆ ಎಂಡಾಗುತ್ತೆ. ಸೊ ಇನ್ನೇನಿದ್ರು ಡೈಲಿ ಬ್ಲಾಗ್ಸ್ಗಳನ್ನ ಶುರು ಮಾಡ್ತೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಕ್ಲೀನಿಂಗು ಅದು ಇದು ಶುರು ಮಾಡ್ತೀನಿ. ಸೊ ಮುಂದಿನ ಬ್ಲಾಗಲ್ಲಿ ರೋಹಿತ್ ರಿಸಲ್ಟ್ ಏನಾಯಿತು ಅಂತ ಖಂಡಿತ ಕೇ ಹೇಳ್ತೀನಿ. ನನಗೂ ಕೂಡ ಶೇರ್ ಮಾಡಬೇಕು ಅನ್ನೋದಿದೆ. ಸೊ ಎಲ್ಲ ರಿಸಲ್ಟ್ ಕೂಡ ಬಂದಿದೆ, ಮುಂದೆ ಯಾವ್ದಕ್ಕೆ ಹೋಗ್ತಿದ್ದಾನೆ ಏನು ಅಂತ ಖಂಡಿತ. ಕೆಲವಷ್ಟು ಜನ ಬಂದವರು ಏನ್ರಿ ಇಷ್ಟು ಗ್ರ್ಯಾಂಡಾಗಿ ಪೂಜೆ ಮಾಡಿಸಿದ್ದೀರಾ, ಸಿಂಪಲ್ ಅಂತ ಹೇಳ್ತಾ ಇದ್ದೀರಾ ಅಂತ ಅಂದರು.
ಶೇರ್ ಮಾಡ್ತೀನಿ.
ಸೊ ನಾನು ಹೇಳಿದೆ, ದೇವ್ರ ಪೂಜೆಗೆ ಯಾವುದೇ ಅಡ್ಡಿ ಬರಬಾರ್ದು, ಹಾಗಾಗಿ ಕೊರತೆ ಆಗಬಾರ್ದು ಯಾವುದೇ ಪೂಜೆಗೆ. ಸೊ ಎಲ್ಲದಕ್ಕೂ ಹೂಗಾಗಲಿ ಇನ್ನೊಂದಕ್ಕಾಗಲಿ ಯಾವುದಕ್ಕೂ ಕೊರತೆ ಆಗಬಾರ್ದು. ನಾವೇ ಅರ್ಚಕರಿಗೆ ಹೇಳಿದ್ವಿ, ಪೂಜೆ ಮಾತ್ರ ಅದ್ಧೂರಿಯಾಗಿ ಆಗಬೇಕು, ಸಿಂಪಲ್ಲಾಗೆ ನಾವು ಫಂಕ್ಷನ್ ಮಾಡ್ತಾ ಇರೋ ಅಂಥದ್ದು ಅಂತ. ಸೊ ಬಂದವರೆಲ್ಲ ಅದನ್ನೇ ಹೇಳ್ತಾ ಇದ್ರು, ಪೂಜೆ ಮಾತ್ರ ಎಷ್ಟು ಚೆಂದ ಮಾಡಿಸಿದ್ದೀರಾ, ಗ್ರ್ಯಾಂಡಾಗಿ ಮಾಡಿಸಿದ್ದೀರಾ ಅಂತ ಹೇಳ್ತಾ ಇದ್ರು. ಸೊ ನನ್ನ ನನ್ನ ಇಷ್ಟು ವರ್ಷದ ಎಷ್ಟೋ ಪೂಜೆಗಳನ್ನ ಮಾಡಿಸಿದ್ದೀನಿ, ಇಷ್ಟು ವರ್ಷದ ಪೂಜೆಯ ಒಂದು ಎಕ್ಸ್ಪೀರಿಯನ್ಸಲ್ಲಿ ಇದೇ ಅದ್ಧೂರಿಯಾಗಿ ಸ್ವಲ್ಪ ಅಲಂಕಾರನ ಮಾಡಿರೋದು ಅಂತ. ಸೊ ಲಕ್ಷ್ಮೀ ಪ್ರಸನ್ನ ಐನಾರುನೇ ಅಲ್ಲಿ ಕೂತಿರ್ತಾರೆ ನೋಡಿ, ಇಲ್ಲಿ ಕೂತಿದಾರಲ್ಲ ಅವರೇ ಈ ಅಲಂಕಾರ ಎಲ್ಲ ಒಬ್ಬರೇ ಮಾಡಿರೋ ಅಂಥದ್ದು. ಅಂತೂ ಇಂತೂ ಗೃಹ ಪ್ರವೇಶದ ಪೂಜೆ ಎಲ್ಲ ಮುಗೀತು. ಇವಾಗ ಒಂದಷ್ಟು ಜನ ಸ್ನೇಹಿತರು ಬಂದಿದ್ದಾರೆ, ಖಂಡಿತ ಒಂದಷ್ಟು ಜನನ ತೋರಿಸ್ತೀನಿ ಅಷ್ಟೇ. ಯಾಕೆಂದರೆ ತುಂಬ ಗಡಿಬಿಡಿ ಇದ್ದಿದ್ದರಿಂದ ಎಲ್ಲರೂ ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಮತ್ತು ಏನು ಅಂತಂದರೆ ಬಂದವ್ರನ್ನೆಲ್ಲ ಕುಂಕುಮ ಕೊಡಬೇಕಾಗಿತ್ತು, ಊಟದ ನಿಭಾಯಿಸ್ಬೇಕಿತ್ತಲ್ವ, ಹಾಗಾಗಿ ಎಲ್ಲರೂ ವೀಡಿಯೋ ತೊಗೊಂಡಿಲ್ಲ. ಇವರು ಗಟ್ಟಿ ಲೇಔಟಿಂದ ಮದ್ ಫಸ್ಟ್ ಬಂದಿದ್ದು ಇವರೇನೆ, ನಳಿನ ಅಂತ. ಇವರು ಕೂಡ ನಮ್ಮ ಪಕ್ಕದ ಮನೆಯವರು, ನನ್ನ ಒಂದು ಆತ್ಮೀಯ ಗೆಳತಿ ಅಂತಲೇ ಹೇಳ್ಬೋದು. ಸೊ ಇವರೆಲ್ಲ ನಮ್ಮ ಅತ್ತೆ ಮಕ್ಕಳು. ದೊಡ್ಡವರು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು. ವೀಡಿಯೋ ತೊಗೋತಾ ಇದ್ದೀನಿ ಅಂತ ಮೆತ್ತ ಮೆತ್ತಗೆ ಎಲ್ಲರೂ ಎಸ್ಕೇಪ್ ಆಗ್ತಾ ಇದ್ದಾರೆ, ನಂದು ವೀಡಿಯೋ ತೊಗೋಬೇಡ ಅಂತ. ಇವರು ಚಿಕ್ಕೋರು. ಸೊ ತುಂಬ ವರ್ಷಗಳಾಗಿತ್ತು ನಮ್ಮ ಅತ್ತೆ ನಮ್ಮ ಅತ್ತೆ ಮಕ್ಕಳೆಲ್ಲ ಬಂದು ನಮ್ಮ ಮನೆಗೆ. ಸೊ ಬ ಇವತ್ತು ಗೃಹ ಪ್ರವೇಶಕ್ಕೆ ಬಂದಿದ್ದಾರೆ. ಇವರು ಬಂದು ಅನಿತಾ ಅಂತ, ಸುಮಾರು ಬಾರಿ ನಾನು ಹೇಳಿದ್ದೀನಿ, ಇವರು ಖುಷಿ ಬ್ಲಾಗಿಂದ. ಸೊ ಇವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ಮತ್ತು ಕ್ಲಾತಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಇವರು ಬೆಳಗ್ಗೆನೇ ಬಂದು ತಿಂಡಿ ತಿನ್ಕೊಂಡು ಇನ್ನೂ ಒಂದು ಮೂರು ಫಂಕ್ಷನ್ ಅಟೆಂಡ್ ಮಾಡಿ ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬರ್ತೀವಿ ಅಂತ. ಸೊ ಒಂದಷ್ಟು ಫಂಕ್ಷನ್ನ ಅಟೆಂಡ್ ಮಾಡಿ ಆಮೇಲೆ ಬಂದರು. ಸೊ ಇವರು ಕೂಡ ಯಾ ತುಂಬ ಹೊತ್ತಿದ್ರು. ಮತ್ತು ಇವ್ರು ಯಾರು ಅಂತೀರಾ, ನಮ್ಮ ಮನೆ ಕಟ್ಟಿದಾರಲ್ಲ ಕಾಂಟ್ರಾಕ್ಟ್ರು ರಾಜಣ್ಣ ಅವರು, ಅವ್ರ ವೈಫು. ಸೊ ಇವರು ಕೂಡ ಒಂದೊಳ್ಳೆ ಸ್ನೇಹಿತೆ ನಮಗೆ. ಸೊ ಯಾವುದೇ ಫಂಕ್ಷನಿಗೆ ಕರೆದ್ರೂ ಕೂಡ ಗಂಡ ಹೆಂಡತಿ ಇಬ್ಬರು ಬಂದು ಮನಸ್ಫೂರ್ತಿಯಾಗಿ ವಿಶ್ ಮಾಡಿ ಹಾರೈಸಿ ಹೋಗ್ತಾರೆ. ಸೊ ಇವ್ರ ಜೊತೆನೂ ಕೂಡ ಮಕ್ಕಳು ಕೂಡ ಬಂದಿದ್ದರು, ನಾಲ್ಕು ಜನನೂ ಬಂದಿದ್ದರು. ಮಕ್ಕಳಿಬ್ಬರು ಮತ್ತು ಇವರೊಬ್ರು ಇವರಿಬ್ಬರು ಕೂಡ ಬಂದಿದ್ದರು. ಸೊ ಸುಮಾರು ಹೊತ್ತಿದ್ದು ಮಾತಾಡ್ಕೊಂಡು ಹೋದರು. ಇವರು ಗಟ್ಟಿ ಲೇಔಟಲ್ಲಿರುವಂಥ ರೂಪ ಅವರು. ಸೊ ನನ್ನ ಎಲ್ಲ ಫಂಕ್ಷನ್ಗಳಲ್ಲೂ ಇವರನ್ನ ನೋಡಿರ್ತೀರ. ಇವರು ಕೂಡ ನನ್ನ ಎಲ್ಲ ಫಂಕ್ಷನ್ಗೂ ಇಬ್ಬರು ಬಂದು ಹಾರೈಸಿ ಖುಷಿಯಾಗಿ ಹೋಗ್ತಾರೆ. ಸೊ ಇವರು ಗಟ್ಟಿ ಲೇಔಟಲ್ಲಿರೋಂಥ ಮಧ್ಯದಲ್ಲಿರೋರು ನಮ್ಮ ಪಕ್ಕದ ಮನೆ ಆಂಟಿ ಪ್ರಭಾ ಆಂಟಿ. ಇವರು ಹಳದಿ ಸಾರಿ ಹಾಕಿರೋರು ನನ್ನ ಕ್ಲೋಸ್ ಫ್ರೆಂಡ್ ರೂಪ.
ಮತ್ತು ಇವರು ನನ್ನ ಸ್ನೇಹಿತೆ ಸುನೀತಾ. ಸೊ ಇಷ್ಟು ಜನನ ಮಾತ್ರ ನಾನು ವೀಡಿಯೋ ತೊಗೊಂಡಿದ್ದೀನಿ, ಇನ್ಯಾರ್ದು ನಾನು ವೀಡಿಯೋ ತೊಗೊಂಡಿಲ್ಲ. ಸೊ ಇವರೆಲ್ಲ ನಮ್ಮ ರೋಹಿತ್ನ ಫ್ರೆಂಡ್ಸ್ಗಳು ಎಲ್ಲ ತುಮಕೂರಿಂದ ಬಂದಿದ್ದು. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಏಕೆಂದರೆ ಇದು ಗೃಹ ಪ್ರವೇಶದ ಅಂತಿಮ ಬ್ಲಾಗ್. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನಮಸ್ಕಾರ.